ಅಮೆರಿಕಾಗೆ ರಕ್ಷಣಾ ಸಾಹಿತ್ಯ ಮಾರಿದ ಭಾರತ. ಹೌದು, ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಈಗ ತಗೊಳ್ಳೋ ಕೈಯಲ್ಲ, ಕೊಡುವ ಕೈಯಾಗಿದೆ. ನಮಸ್ಕಾರ ಸ್ನೇಹಿತರೆ, ಸ್ವರಾಜ್ ಟಾಕ್ಸ್ ಚಾನೆಲ್ಗೆ ಸ್ವಾಗತ. ನಾನು ಅಮೃತ್. ನಮ್ಮ ದೇಶದ ರಕ್ಷಣಾ ರಫ್ತಿನಲ್ಲಿ 30 ಪಟ್ಟು ಏರಿಕೆಯಾಗಿದೆ. ನಾವು ಇಂದಿನ ವಿಡಿಯೋದಲ್ಲಿ ಭಾರತ ಆಮದುದಾರನಿಂದ ರಫ್ತುದಾರನಾಗಿ ಹೇಗೆ ಬದಲಾಗಿದೆ, ಇದರ ಹಿಂದಿನ ಪ್ರೇರಣೆ ಏನು, ಯಾರು ನಮ್ಮ ಉತ್ಪನ್ನಗಳನ್ನು ಖರೀದಿಸುತ್ತಿದ್ದಾರೆ, ಬನ್ನಿ ನೋಡೋಣ. ಹಿಂದಿನ ದಶಕದಲ್ಲಿ ಜಾಗತಿಕ ಸಂಘರ್ಷಗಳು, ನರೇಂದ್ರ ಮೋದಿ ಸರ್ಕಾರದ Make in India, Made in India ತರಹದ ಪ್ರಯತ್ನಗಳು ಈ ಬೆಳವಣಿಗೆಗೆ ಕಾರಣವಾಗಿದೆ. ಈಗ ಭಾರತವು ಅನೇಕ ದೇಶಗಳಿಗೆ ರಕ್ಷಣಾ ಉತ್ಪನ್ನಗಳನ್ನು ರಫ್ತು ಮಾಡುತ್ತಿದೆ. ಅದರಲ್ಲಿ ಅಮೆರಿಕ ಪ್ರಮುಖ ಖರೀದಿದಾರ. ನೀವು ಯೋಚನೆ ಮಾಡಿ, ಏಕೆ ಅಮೆರಿಕ ಅಂತ ದೊಡ್ಡ ರಾಷ್ಟ್ರ ನಮ್ಮಿಂದ ರಕ್ಷಣಾ ಉತ್ಪನ್ನಗಳನ್ನು ಖರೀದಿಸುತ್ತಿದೆ? ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಊಹೆಗಳನ್ನು ಹಂಚಿಕೊಳ್ಳಿ. 2024-25ರ ಮೊದಲ ತ್ರೈಮಾಸಿಕದಲ್ಲಿಯೇ ಮಾತ್ರ ರಫ್ತ 78% ಏರಿಕೆಯಾಗಿದೆ. 3,885 ಕೋಟಿ ರೂಪಾಯಿದಿಂದ 6,915 ಕೋಟಿ ರೂಪಾಯಿಗೆ ತಲುಪಿದೆ. ಇದು ಸರ್ಕಾರಿ ಹಾಗೂ ಖಾಸಗಿ ಕ್ಷೇತ್ರದ ಪ್ರಯತ್ನಗಳಿಂದ ಸಾಧ್ಯವಾಯಿತು. ಈ ರಫ್ತು ಬೂಮಿನ ಪ್ರಮುಖ ಚಾಲಕ ಭಾರತ್ ಸರ್ಕಾರ. ಪರವಾನಗಿ ಮತ್ತು ಅನುಮೋದನೆಗಳನ್ನು ಸುಲಭಗೊಳಿಸುವ ತಂತ್ರ ಭಾರತ್ ಸರ್ಕಾರ ಮಾಡಿದೆ. ಇದರಿಂದ ಖಾಸಗಿ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ವಿದೇಶಕ್ಕೆ ಮಾರಾಟ ಮಾಡಲು ಹೆಚ್ಚು ಸಾಧ್ಯವಾಗುತ್ತಿದೆ. 2020ರಲ್ಲಿ ನರೇಂದ್ರ ಮೋದಿ ಸರ್ಕಾರವು 5 ವರ್ಷಗಳಲ್ಲಿ 35,000 ಕೋಟಿ ರೂಪಾಯಿ ರಕ್ಷಣಾ ರಫ್ತು ಗುರಿ ಇಟ್ಟಿತ್ತು. ಆದ್ರೆ ಮಜಾ ನೋಡಿ, 2024ರಲ್ಲಿ ನಾವು ಈಗಾಗಲೇ ದಾಖಲೆಗಳನ್ನು ಮುರಿದಿದ್ದೇವೆ. 21,083 ಕೋಟಿ ರೂಪಾಯಿ ರಕ್ಷಣಾ ರಫ್ತು 2023-24ರಲ್ಲಿ ದಾಖಲೆ ಮಾಡಿದ್ದೇವೆ. ಹಿಂದಿನ ಆರ್ಥಿಕ ವರ್ಷದ ಜೊತೆ ಹೋಲಿಸಿದ್ರೆ 32.5% ಏರಿಕೆಯಲ್ಲಿದ್ದೇವೆ. ಈ ಏರಿಕೆಗೆ ಇಂಡೈರೆಕ್ಟ್ ಆಗಿ ಕಾರಣ ಅಂದ್ರೆ ರಷ್ಯಾ ಯುಕ್ರೇನ್ ಯುದ್ಧ ಮತ್ತು ಹಮಾಸ್ ಇಸ್ರಾಯೇಲ್ ಸಂಘರ್ಷ. ಈ ಭೂ ರಾಜಕೀಯ ಒತ್ತಡವನ್ನು ಅನೇಕ ರಾಷ್ಟ್ರಗಳನ್ನು ತಮ್ಮ ಸೈನಿಕ ಸಾಮರ್ಥ್ಯಗಳನ್ನು ಬಲಪಡಿಸಲು ಪ್ರೇರೇಪಿಸುತ್ತಿದೆ ಮತ್ತು ಈ ಎಲ್ಲರಿಗೂ ಭಾರತವೇ ಪ್ರಮುಖ ಮುಖ್ಯ ಪೂರೈಕೆದಾರನಾಗಿದ್ದಾನೆ. ಬನ್ನಿ, ಈ ಆಟದಲ್ಲಿ ದೊಡ್ಡ ಆಟಗಾರನ ಬಗ್ಗೆ ಮಾತಾಡೋಣ. ಅದು ಅಂದ್ರೆ ಅಮೆರಿಕ. ಇದು ಭಾರತದ ಒಟ್ಟು ರಕ್ಷಣಾ ರಫ್ತುಗಳಲ್ಲಿ ಸುಮಾರು 50% ಒಳಗೊಂಡಿದೆ. ಈ ಬಲವಾದ ವ್ಯಾಪಾರ ಸಂಬಂಧವು ಮುಖ್ಯವಾಗಿ ಅಮೆರಿಕನ್ ಕಂಪನಿಗಳು ತಮ್ಮ ಜಾಗತಿಕ ಸರಬರಾಜು ಶ್ರೇಣಿಗಳು ಮತ್ತು ಆಫ್ಸೆಟ್ ಬದ್ಧತೆಗಳ ಭಾಗವಾಗಿ ಭಾರತದಿಂದ ಸಿಸ್ಟಮ್ಸ್ ಮತ್ತು ಘಟಕಗಳನ್ನು ಖರೀದಿಸುತ್ತಿದೆ. ಬೋಯಿಂಗ್ ಮತ್ತು ಲಾಕ್ಹೆಡ್ ಮಾರ್ಟಿನ್ ಪ್ರಮುಖ ಆಟಗಾರರಲ್ಲಿ ಒಂದು.